ಇವತ್ತು ಬೆಳಗಿನ ತಿಂಡಿಗೆ ಅಂತ ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳಿ ನೆನ್ನೆ ಅಕ್ಕಿ ನೆನೆಸಿ ರುಬ್ಬಿಟ್ಟಿದ್ದೆ. ದೋಸೆ ಹಿಟ್ಟು ಚೆನ್ನಾಗಿ ಉಕ್ಕಿ ಬಂದಿತ್ತು. ಇದರಲ್ಲಿ ಸ್ವಲ್ಪ ಹಿಟ್ಟನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ, ನಾಳೆಗೆ ಇಡ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ. ದೊಡ್ಡ ಪಾತ್ರೆಯಲ್ಲಿ ಹಾಕಿದ್ದೆ, ಉಕ್ಕು ಬಂದುಬಿಟ್ರೆ ಚೆಲ್ಬಿಡುತ್ತೆ ಅಂತ ಹೇಳಿ ಅದಕ್ಕೆ ಪಾತ್ರೆ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಪಾತ್ರೆಗೆ ಸ್ವಲ್ಪ ಪಾಲಕ್ ಸೊಪ್ಪು ಮತ್ತು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಕೂಡ ಇವಾಗ ಹಾಕ್ಕೊಳ್ತೀನಿ. ನಾನು ನೈಟ್ ಇಡಬೇಕಾದ್ರೆ ಉಪ್ಪು ಹಾಕಲ್ಲ, ಹುಳಿ ಬಂದ್ಬಿಡುತ್ತೆ ಅಂತ ಹೇಳಿ ಈಗ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ತರಕಾರಿ ಸೇರಿಸಿ ಹಾಕೊಳ್ಳೋದ್ರಿಂದ ದೋಸೆ ರುಚಿಯಾಗಿ ಬರುತ್ತೆ. ಮತ್ತೊಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ 2 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಫ್ರೈ ಆದ ನಂತರ ಜಾರ್ಗೆ ಅದನ್ನು ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ, ಒಂದು ಇಡೀ ಕಾಯಿ, 1 ಕಪ್ಪು ಕಡಲೆ, ಉಪ್ಪು, ಸ್ವಲ್ಪ ಹುಣಸೆಹಣ್ಣು, ಮೆಣಸು, ಒಂದು ರೆಂಬೆ ಕರಿಬೇವು ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಈ ಒಂದು ಅದಕ್ಕೆ ರುಬ್ಕೊಂಡು ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಸಾಸಿವೆ ಕರಿಬೇವು ಹಾಕಿ ಫ್ರೈ ಮಾಡಿ ಅದು ತಣ್ಣಗಾಗಿದ ನಂತರ ರುಬ್ಬಿದಂಥ ಚಟ್ನಿನ ಅದಕ್ಕೆ ಸೇರಿಸ್ಕೊಂಡ್ರೆ ಚಟ್ನಿ ಕೂಡ ರೆಡಿಯಾಗುತ್ತೆ. ನಮಗೆ ಯಾವ ಯಾವ ಅದಕ್ಕೆ ಚಟ್ನಿ ಬೇಕಾಗಿದೆಯೋ ಆ ಅದಕ್ಕೆ ನೀರು ಕೂಡ ಸೇರಿಸ್ಕೊಂಡ್ರೆ ಚಟ್ನಿ ಕೂಡ ರೆಡಿಯಾಗುತ್ತೆ. ಒಗ್ಗರಣೆ ತಣ್ಣಗಾದ ಮೇಲೆ ರುಬ್ಬಿದಂಥ ಚಟ್ನಿನ ನಾವು ಸೇರಿಸ್ಕೋಬೇಕು. ಯಾಕಂದರೆ ಬಿಸಿ ಇದ್ದಾಗ ಚಟ್ನಿನ ಸೇರಿಸ್ಕೊಂಡ್ರೆ ಚಟ್ನಿ ತುಂಬ ಸಮಯ ಇರಲ್ಲ, ಕೆಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಒಗ್ಗರಣೆ ತಣ್ಣಗಾದ ಮೇಲೆ ಚಟ್ನಿ ಸೇರಿಸ್ಕೊಂಡ್ರೆ ಚಟ್ನಿ ಸಂಜೆ ತನಕ ಚೆನ್ನಾಗಿರುತ್ತೆ, ಕೆಡಲ್ಲ. ಅಷ್ಟರಲ್ಲಿ ತವಾ ಕೂಡ ಕಾದಿತ್ತು. ದೋಸೆ ಹಾಕ್ಕೊಳ್ತಾ ಇದ್ದೀನಿ. ದೋಸೆನ ಸೆಟ್ ದೋಸೆ ಥರ ಸ್ವಲ್ಪ ದಪ್ಪದಾಗಿ ಹಾಕ್ಕೊಳ್ತಾ ಇದ್ದೀನಿ, ತೆಳುವಾಗಿ ಹಾಕ್ಕೊಂಡಿಲ್ಲ. ಇದು ಸೆಟ್ ದೋಸೆ ಹಾಕ್ಕೊಂಡ್ರೆ ತರಕಾರಿ ಈರುಳ್ಳಿ ಹಾಕಿರ್ತೀವಲ್ಲ, ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಈ ರೀತಿ ಹಾಕ್ಕೊಂಡಿದ್ದೀನಿ. ದೋಸೆನೂ ಕೂಡ ಚೆನ್ನಾಗಿ ಬಂದಿತ್ತು. ಈರುಳ್ಳಿ ಸೊಪ್ಪು ಎಲ್ಲ ಸೇರಿಸಿರೋದ್ರಿಂದ ನೀವು ಕೂಡ ಒಂದು ಸಾರಿ ಈ ರೀತಿ ಮಾಡ್ಕೊಂಡು ನೋಡಿ. ಚಟ್ನಿಗೂ ದೋಸೆಗೂ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ತಿಂಡಿ ಕೂಡ ರೆಡಿ ಮಾಡಿದ್ದಾಯಿತು. ಮತ್ತು ಕಿಚನ್ಗೆ ಎಣ್ಣೆ ಬಾಟಲ್ ಇಡೋಕ್ಕೆ ಅಂತ ಒಂದು stand ಬುಕ್ ಮಾಡಿದ್ದೆ, ಚಿಕ್ಕದು, ಅದು ಕೂಡ ಬಂದಿತ್ತು. ಜೊತೆಗೆ ಜ್ಯೂಸ್ ಜಾರ್ ಕೂಡ ಬುಕ್ ಮಾಡಿದ್ದೆ, ಎರಡೂ ಬಂದಿತ್ತು. ಇದನ್ನು ಅಡುಗೆ ಮನೆಯಲ್ಲಿ ಸ್ವಲ್ಪ ಚೇಂಜಸ್ ಇರಲಿ ಅಂತ ತರಿಸ್ಕೊಂಡಿದ್ದೆ. ಇದನ್ನು ಸ್ಟವ್ ಪಕ್ಕದಲ್ಲೇ ಇಟ್ಕೊಳ್ತಿದ್ದೀನಿ. ಇದ್ರ ಮೇಲೆ ಒಂದು ಲೀಫ್ದು ನೋಡಿ ಪಾಟ್ ಕೂಡ ಇಟ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ. ಮತ್ತು ಪಾಟ್ ಇಟ್ಟು ನೋಡಿದೆ, ಅದ್ರ ಕೆಳಗಡೆ ಏನಾದರೂ ಹಾಕಬೇಕು ಅನ್ನಿಸ್ತು. ಇದು ಫ್ರಿಜ್ ಕವರು ಮೊದಲೇ ತಂದಿಟ್ಟಿದ್ದೆ. ಇದನ್ನು ಆ stand ಮೆಸರ್ಮೆಂಟಿಗೆ ಕಟ್ ಮಾಡಿ ಎರಡಕ್ಕೂ ಕೆಳಗಡೆ ಆ ಫ್ರಿಜ್ ಕವರ್ದು ಅದು ಗಟ್ಟಿಯಾಗಿತ್ತು, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಇವಾಗ ಗಿಡನ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಎಣ್ಣೆ ಬಾಟ್ಲನ್ನ ಅದ್ರ ಪಕ್ಕದಲ್ಲಿಟ್ಟು ನಾನು ಜಾರ್ ತಂದಿದ್ನಲ್ವ, ಆ ಜಾರನ್ನ ಕೆಳಗಡೆ ಸ್ಟೆಪ್ಪಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಈ ರೀತಿಯಾಗಿ ಸೆಟ್ ಮಾಡಿಕೊಂಡೆ. ಅಲ್ಲಿ ಸ್ಟವ್ಗೆ ಸಿಲಿಂಡರ್ ಕಲೆಕ್ಷನ್ ಅಲ್ಲೇ ಇರೋದ್ರಿಂದ ಸ್ವಲ್ಪ ಅದು ತಡೀತಾ ಇತ್ತು, ಆದರೂ ಕೂಡ ಅಡ್ಜಸ್ಟ್ ಮಾಡಿ ಇಟ್ಟಿದ್ದೀನಿ. ಜಾರ್ಗಳನ್ನ ಈ ರೀತಿಯಾಗಿ ಕೆಳಗಡೆ ಸ್ಟೆಪ್ಪಲ್ಲಿ ಇಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು, ತೋರಿಸ್ತೀನಿ. ಈ ರೀತಿ ಇಟ್ಕೊಂಡೆ.
ಚೆನ್ನಾಗಿತ್ತು. ಮತ್ತು ನಾನು ಜಾರ್ ತರಿಸಿದ್ನಲ್ಲ, ಅದಕ್ಕೆ ಒಂದು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಟರ್ ಫ್ರೂಟ್ ಕೂಡ ಮನೆಯಲ್ಲೇ ಇತ್ತು. ಬಟರ್ ಫ್ರೂಟ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬಟರ್ ಫ್ರೂಟ್ನ ಕಟ್ ಮಾಡಿದ್ರೆ ಇದರಲ್ಲಿ ಒಂದು ಬೀಜ ಇರುತ್ತೆ, ಇದನ್ನು ತೆಗೆದಿಟ್ಟು ಇದ್ರ ಸಿಪ್ಪೆ ಹಣ್ಣಾಗಿದ್ದರೆ ನೀಟಾಗಿ ಬಂದ್ಬಿಡುತ್ತೆ ಸಿಪ್ಪೆ. ಈ ರೀತಿ ಎಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದನ್ನು ಎಳೆದು ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಪಿಸ್ತಾ ಸೇರಿಸ್ಕೊಳ್ತಾ ಇದ್ದೀನಿ ಒಂದು 4, ಮತ್ತು ಅಂಜೂರ ಹಣ್ಣಿದು 2 ಸೇರಿಸ್ಕೊಂಡಿದ್ದೀನಿ. ಮತ್ತು ಗೋಡಂಬಿ ಕೂಡ ಹಾಕ್ಕೊಂಡಿದ್ದೀನಿ ಒಂದು 4. ಮತ್ತು ಕಾಯಿಸಿದಂಥ ಹಾಲಿದು ಹಾಲನ್ನ ಸೇರಿಸ್ಕೊಂಡು ಶುಗರು ನಿಮಗೆ ಎಷ್ಟು ಬೇಕು ಸ್ವೀಟು ಅಷ್ಟನ್ನು ಶುಗರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ರುಬ್ಕೊಂಡ್ರೆ ಜ್ಯೂಸ್ ರೆಡಿಯಾಗುತ್ತೆ. ರುಬ್ಕೊಳ್ತಾ ಇದ್ದೀನಿ. ಚೆನ್ನಾಗಿತ್ತು. ಫಸ್ಟು ಏನಾದರೂ ಬಂದರೆ ಮನೆಗೆ ಅದನ್ನಾಗಲೇ ಯೂಸ್ ಮಾಡಿಬಿಡ್ಬೇಕು ಅನಿಸುತ್ತೆ. ಇವಾಗ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಮೇಲ್ಗಡೆ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ಜ್ಯೂಸು. ಮತ್ತು ಕರ್ಜಿಕಾಯಿ ಮಾಡ್ಕೊಳ್ಳೋಣ ಅಂತ ಹೇಳಿ ಕಡಲೆನ ಪುಡಿ ಮಾಡಿಟ್ಕೊಂಡಿದ್ದೀನಿ. ಕೊಬ್ಬರಿ ಕೂಡ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು 5-6 ಕೊಬ್ಬರಿನ ತುರಿದಿಟ್ಟಿದ್ದೀನಿ. ಇದರಲ್ಲಿ ಒಂದು ಅರ್ಧ kg ಕಡಲೆನ ಪೌಡ್ರು ಕೂಡ ತರ್ತರಿಯಾಗಿ ಪೌಡ್ರು ಮಾಡಿ ಆ ಕೊಬ್ಬರಿಗೆ ಸೇರಿಸ್ಕೊಂಡಿದ್ದೀನಿ. 1 kg ಬೆಲ್ಲ ತರಿಸಿದ್ದೆ. ಇದರಲ್ಲಿ ಒಂದು ಉಂಡೆ ಮಾತ್ರ ಬೆಲ್ಲ ತಗೊಂಡು ತುರಿದು ಹಾಕ್ಕೊಳ್ತಾ ಇದ್ದೀನಿ. ಒಂದು ಉಂಡೆ ಮಾತ್ರ ತುರಿದು ಹಾಕ್ಕೊಂಡಿದ್ದೀನಿ ಈ ರೀತಿಯಾಗಿ. ಮತ್ತು 1 ಕಪ್ ಆಗುವಷ್ಟು ಸಕ್ಕರೆನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಗಸಗಸೆ ಒಂದು 4-5 ಸ್ಪೂನು. ಮತ್ತು ಇದು ಟೇಸ್ಟಿಗೆ ಅಂತ ಹೇಳಿ ಏಲಕ್ಕಿ ಕೂಡ ಸೇರಿಸ್ಕೊಂಡು ಇದನ್ನು ಸ್ವಲ್ಪ ಒಲೆ ಮೇಲೆ ಬಿಸಿ ಮಾಡ್ಕೋಬೇಕು ಚೆನ್ನಾಗಿ. ಇದನ್ನು ಉರಿಬೇಕಾದ್ರೇ ಗಮ್ ಅಂತ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಆವಾಗಲೇ ಗೊತ್ತಾಗ್ಬಿಡುತ್ತೆ ನಾವು ಕರ್ಜಿಕಾಯಿ ಮಾಡ್ತಾಯಿದ್ದೀವಿ ಅಂತ. ಅಷ್ಟು ಚೆನ್ನಾಗಿ ಅದು ಉರಿಬೇಕಾದ್ರೆ ಸ್ಮೆಲ್ ಬರುತ್ತೆ. 1 kg ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. 1 kg ಇದು ಸಾಕಾದರೆ ಅಲ್ಲಿ ಆ ಹಿಟ್ಟಿಗೆ ಆ ಹೂರಣಕ್ಕೆ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ಒಂದು ಅಳತೆಗೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮಿಕ್ಕಿದ್ರೆ ಬೇಕಂದರೆ ಮತ್ತೆ ನಾವು ಮಾಡ್ಕೋಬೋದು. ಇದನ್ನು ಕೂಡ ಕಲಸಿಟ್ಕೊಂಡು ಒಂದು 10 ನಿಮಿಷ ಬಿಟ್ಟಿದ್ದೆ. ಆಮೇಲೆ ಹಿಟ್ಟು ಕೂಡ ರೆಡಿಯಾಯಿತು. ಮತ್ತು ಇದನ್ನು ನಾನು ನನ್ನ ಎಲ್ಲ ಮನೇಲಿದ್ವಿ. ನನ್ನನ್ನು ಸ್ವಲ್ಪ ಎಲ್ಪ್ ಮಾಡಿಕೊಟ್ಲು. ನಾನು ಈ ರೀತಿಯಾಗಿ ಅದನ್ನ ಅರ್ದು ಅರ್ದು ಕೊಟ್ಟೆ. ನನ್ನ ಅದನ್ನ ಫಿಲ್ ಮಾಡಿಕೊಟ್ಲು. ಕರ್ಜಿಕಾಯಿ ಮುರಿಯೋದ್ರಲ್ಲಿ ಸ್ಟಫಿಂಗ್ ಮಾಡಿಕೊಡ್ತಾಯಿದ್ಲು. ಈ ರೀತಿಯಾಗಿ ಎರಡು ಎರಡು ಸ್ಪೂನು ಹೂರಣ ಹಾಕಿ ಒಂದೊಂದಕ್ಕೆ ಅದು ಎಷ್ಟು ಹಿಡ್ಸುತ್ತೋ ಅಷ್ಟು ಹಾಕ್ತಾಯಿದ್ಲು. ಈ ರೀತಿ ಎಕ್ಸ್ಟ್ರಾ ಬಂದಿದ್ದನ್ನು ಈ ರೀತಿಯಾಗಿ ತೆಗೆದು ನೋಡಿ ಈ ರೀತಿ ಮಾಡ್ಕೊಂಡ್ವಿ. ಚೆನ್ನಾಗಿ ಬಂದಿತ್ತು, ಎಲ್ಲೂ ಕಟ್ಟಾಗಿಲ್ಲ. ಇದು ಹಿಟ್ಟು ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿ ಬರುತ್ತೆ ಕರ್ಜಿಕಾಯಿ. ಮಂದ ಇರಬಾರ್ದು, ಗಟ್ಟಿಯಾಗಿಬಿಡುತ್ತೆ, ಕಡಿಯೋಕ್ಕಾಗಲ್ಲ. ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕಿನ್ನೂ ಬೇರೆ ಏನಾದರೂ ಎಳ್ಳು ಕೂಡ ಸೇರಿಸ್ಕೋಬೋದು ಈ ಹೂರಣಕ್ಕೆ. ಎಣ್ಣೆ ಕಾದಿತ್ತು, ಎಣ್ಣೆಯಲ್ಲಿ ಕರ್ಜಿಕಾಯಿ ರೆಡಿ ಮಾಡಿದ್ವಲ್ವ ಅದನ್ನು ಹಾಕ್ಕೊಳ್ತಾಯಿದ್ದೀನಿ. ಇದು ಕರ್ಜಿಕಾಯಿ ಓಪನ್ ಆಗಿಬಿಟ್ರೆ ಎಣ್ಣೆ ಎಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ. ಆದರೂ ಒಂದು ಯಾವುದೋ ಒಂದು ಸ್ವಲ್ಪ ಓಪನ್ ಆಗಿಬಿಡ್ತು. ಅದು ಓಪನ್ ಆಗದೆ ಇರೋ ಥರ ನೋಡ್ಕೋಬೇಕು ನಾವು ಅದನ್ನು ಫಿಲ್ ಮಾಡಿ ಮುರಿಬೇಕಾದ್ರೆ.
ಇದು ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಮತ್ತೊಂದು ಸಾರಿ ಹೀಗೆ ಮಾಡಿಕೊಂಡೆ. ಸ್ವಲ್ಪ ಕರ್ಜಿಕಾಯಿ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ಯಾಕಂದರೆ ಮಕ್ಕಳಿಗೆ ಸ್ಕೂಲಿಂದ ಬಂದ ತಕ್ಷಣ ಕೊಡಲಿಕ್ಕೆ ಮನೇಲಿ ತಿಂಡಿ ಇರಲಿಲ್ವಲ್ಲ ಅಂತ ಹೇಳಿ ಇದನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ, ಕೊಬ್ಬರಿನೂ ಇತ್ತು ಹಾಗೆ ಮನೇಲಿ, ಅದಕ್ಕೋಸ್ಕರ ಕರ್ಜಿಕಾಯಿನೂ ಕೂಡ ಮನೆಯಲ್ಲೇ ಮಾಡಿಕೊಂಡೆ. ಡಿಯರ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತು ಅಮೆಝಾನಿಂದ ತರಿಸಿದ್ನಲ್ಲ stand ಮತ್ತು ಜ್ಯೂಸ್ ಜಾರು, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಶೇರ್ ಮಾಡ್ತೀನಿ, ಚೆಕ್ ಮಾಡ್ಕೊಳ್ಳಿ, ಬೇಕಾದರೆ ತರಿಸ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye dears.